ಕರೆ ಮಾಡಿದವನು, ನಾನು Naukri.comನಿಂದ ಮಾತಾಡ್ತಾ ಇದ್ದೇನೆ, ಅಭಯ್ ಎಂಬುವರ ವಿರುದ್ಧ ಒಂದು ವಾರಂಟ್ ಜಾರಿಯಾಗಿದೆ ಅಂತಾನೆ. ಇದನ್ನ ಕೇಳಿದ ಅಭಯ್ಗೆ ಶಾಕ್ ಆಗುತ್ತೆ, ಜೊತೆಗೆ ಭಯ ಕೂಡ ಆಯಿತು. ತಮ್ಮ ವಿರುದ್ಧ ಯಾಕೆ ವಾರೆಂಟ್ ಜಾರಿಯಾಗಿದೆ ಅಂತ ಕೇಳ್ತಾರೆ ಅಭಯ್. ಅದಕ್ಕೆ ಕರೆ ಮಾಡಿದಂಥ ವ್ಯಕ್ತಿ, ನೀವು ಇನ್ನೂ 2 ಗಂಟೆಗಳ ಒಳಗೆ ನ್ಯಾಯಾಲಯಕ್ಕೆ 48,456 ರೂಪಾಯಿಯಷ್ಟು ಹಣವನ್ನು ಕಟ್ಟಬೇಕು ಅಂತ ಹೇಳ್ತಾನೆ. ಅರೆ, ನಾನೇಕೆ ನ್ಯಾಯಾಲಯಕ್ಕೆ ಹಣ ಕಟ್ಟಬೇಕು ಅಂತ ಅಭಯ್ ಕೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ಉತ್ತರ ಕೊಡದೆ, ನೀವು ಹಣ ಕಟ್ಟದೇ ಇದ್ದರೆ ನಿಮ್ಮ ಮನೆಗೆ ಪೊಲೀಸರನ್ನ ಕಳಿಸಲಾಗುತ್ತೆ ಎಂಬ ಬೆದರಿಕೆಯನ್ನ ಹಾಕಿ ಫೋನ್ ಕಟ್ ಮಾಡಿದ. ಚಿಂತೆಗೊಂಡಂತ ಅಭಯ್ ತಮ್ಮ ಸಹೋದ್ಯೋಗಿ ಕರಣ್ರನ್ನ ಅವರ ಆಫೀಸ್ನಲ್ಲಿ ಭೇಟಿ ಮಾಡಿದರು. ನಡೆದಂತಹ ಘಟನೆಯ ಬಗ್ಗೆ ಕರಣ್ರವರಿಗೆ ವಿವರಣೆಯನ್ನ ಕೊಟ್ಟರು. ನಿನಗೆ ಬೆದರಿಕೆ ಹಾಕಿದ್ದು ಯಾರು ಅಂತ ಕರಣ್ ಕೇಳ್ತಾರೆ. ಅದಕ್ಕೆ ಅಭಯ್, ನನಗೆ ಗೊತ್ತಿಲ್ಲ, ಫೋನ್ ಮಾಡಿದವನು ನಾನು Naukri.comನಿಂದ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ದ. ತಮಗೆ ಬಂದಿದ್ದಂಥ ಮೆಸೇಜನ್ನು ಕೂಡ ಅಭಯ್ ಕರಣ್ರಿಗೆ ತೋರಿಸಿದ್ರು. ಆ ಮೆಸೇಜನ್ನು ನೋಡಿದ ಕರಣ್, ನಿನಗೆ ಯಾಕೆ Naukri.com ಬೆದರಿಕೆ ಹಾಕುತ್ತೆ ಅಂತ ಕೇಳಿದ್ರು. ಅದೇ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ ಅಭಯ್, ಈಗ ನಾನೇನ್ ಮಾಡಬೇಕು ಅಂತ ಕೇಳ್ತಾರೆ.
ಇತ್ತೀಚಿನ ಒಂದು ವಂಚನೆಯ ಪ್ರಕರಣ ಉದ್ಯೋಗಗಳ ಮಾಹಿತಿಯನ್ನು ನೀಡುವಂತಹ Naukri.com ಜಾಲತಾಣಕ್ಕೆ ಸಂಬಂಧಪಟ್ಟದ್ದು. ಕರೆ ಮಾಡಿದ ವ್ಯಕ್ತಿ Naukri.comನ ಉದ್ಯೋಗಿ ಅಂತ ಹೇಳಿಕೊಂಡು ಅಭಯ್ರವರನ್ನು ಮೋಸದ ಬಲೆಗೆ ಬೀಳಿಸೋದಕ್ಕೆ ನೋಡ್ತಾ ಇದ್ದ. ಅಭಯ್ ಒಬ್ಬರಿಗೆ ಇಂತಹ ಕರೆಗಳು ಅಥವಾ ಮೆಸೇಜ್ಗಳು ಬಂದಿಲ್ಲ, ಸಾಕಷ್ಟು ಪ್ರಕರಣಗಳಲ್ಲಿ ಹೀಗೆ ಆಗಿದೆ. ಈ ರೀತಿಯ ಫೋನ್ ಕಾಲ್ಗಳು ಮತ್ತು ಮೆಸೇಜ್ಗಳಿಂದ ನಿಮ್ಮನ್ನು ಮೊದಲು ಹೆದರಿಸ್ತಾರೆ, ಆ ನಂತರ ವಂಚಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ನೀವು ಅವ್ರಿಗೆ ಹಣ ಕೊಡದೇ ಇದ್ದರೆ ಪೊಲೀಸರಿಗೆ ದೂರನ್ನು ಕೊಡೋದಾಗಿಯೂ ಕೂಡ ಹೆದರಿಸ್ತಾರೆ. ಇಂತಹ ಕುತಂತ್ರಗಳನ್ನು ತಿಳಿಯದ ಜನರು ತಮಗೆ ಆಗ್ತಕ್ಕಂತಹ ಮುಜುಗರದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಹಣವನ್ನು ಕೊಟ್ಟೇ ಬಿಡ್ತಾರೆ. ಈಗ ಅಭಯ್ ಏನೂ ತಪ್ಪು ಮಾಡದಿದ್ದರೂ ಕೂಡ ಚಿಂತೆಗೆ ಒಳಗಾಗಿದ್ದಾರೆ. ಆದರೆ ಅವರ ವಿರುದ್ಧ ಯಾಕೆ ವಾರೆಂಟ್ ಜಾರಿಯಾಗಿದೆ? ಪೊಲೀಸರು ಅವರನ್ನು ಯಾಕೆ ಅರೆಸ್ಟ್ ಮಾಡ್ತಾರೆ? ಹಾಗೇನಾದರೂ ಆದರೆ ಅವ್ರೇನು ಮಾಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಅದಕ್ಕಿಂತ ಮೊದಲಿಗೆ ದೇಶದಲ್ಲಿ ಹೆಚ್ಚಾಗುತ್ತಿರುವ ಸೈಬರ್ ಕ್ರೈಮ್ ಪ್ರಕರಣಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ ಬನ್ನಿ.
ನೋಡಿ, ದೇಶ ಹೆಚ್ಚು ಹೆಚ್ಚು ಡಿಜಿಟಲ್ ಆಗ್ತಾ ಇದ್ದಂತೆ ಜನರನ್ನ ಮೋಸಗೊಳಿಸ್ತಕ್ಕಂಥ ಹೊಸ ಹೊಸ ವಂಚನೆಯ ವಿಧಾನಗಳನ್ನ ಬಳಸಲಾಗ್ತಾ ಇದೆ. ಭಾರತದಲ್ಲಿ 2020ರಿಂದ ಇಂದಿನವರೆಗೆ ಸೈಬರ್ ಅಪರಾಧದ 16 ಲಕ್ಷ ಪ್ರಕರಣಗಳು ಬೆಳಕಿಗೆ ಬಂದಿವೆ. ಈ 16 ಲಕ್ಷ ಪ್ರಕರಣಗಳ ಮೇಲೆ 32,000 ಪ್ರಥಮ ಮಾಹಿತಿ ವರದಿಗಳನ್ನು ದಾಖಲಿಸಿಕೊಳ್ಳಲಾಗಿದೆ. ಈ ಮಾಹಿತಿಯನ್ನ ಕೇಂದ್ರದ ಗೃಹ ವ್ಯವಹಾರಗಳ ರಾಜ್ಯ ಸಚಿವರಾದ ನಿತ್ಯಾನಂದ ರೈ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ 180 ಕೋಟಿಗೂ ಹೆಚ್ಚು ಮೌಲ್ಯದ ಆರ್ಥಿಕ ವಂಚನೆಗಳನ್ನು ತಪ್ಪಿಸಲಾಗಿದೆ.
ಎಲ್ಲ ಸೈಬರ್ ಅಪರಾಧ ಚಟುವಟಿಕೆಗಳು ಕಂಪ್ಯೂಟರ್ಗಳ ಅಥವಾ ಕಂಪ್ಯೂಟರ್ ಜಾಲಗಳ ಬಳಕೆಯನ್ನು ಒಳಗೊಂಡಿವೆ. ನಿಮ್ಮ ಭಯ ಹೇಗೆ ನಿಮ್ಮನ್ನ ದಿವಾಳಿಯನ್ನಾಗಿಸಬಹುದು ಗೊತ್ತಾ? ನಕಲಿ ಸಂದೇಶಗಳು ಮತ್ತು ಕರೆಗಳಿಂದ ದೊಡ್ಡ ಸಂಖ್ಯೆಯ ಜನ ವಂಚಿಸೋದಕ್ಕೆ ಯತ್ನಿಸ್ತಿದ್ದಾರೆ. ಅಪರಾಧಿ ಮನೋಭಾವದ ಜನ ಸಾಮಾನ್ಯ ಜನರನ್ನ ಹೆದರಿಸ್ತಾರೆ. ನಿಮ್ಮ ಚಲನ್ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬಾಕಿ ಇದೆ ಅಂತ ಅವರು ನಿಮಗೆ ಹೇಳ್ತಾರೆ. ಈಗಾಗಲೇ ನಿಮಗೆ ವಾರೆಂಟ್ ಕಳಿಸಲಾಗಿದೆ, ನಿಮ್ಮ ಮನೆಗೆ ಪೊಲೀಸರು ಬರಲಿದ್ದಾರೆ ಅಂತ ಕೂಡ ಹೇಳ್ತಾರೆ. ಲಕ್ಕಿ ಡ್ರಾನಲ್ಲಿ ನೀವು ಗೆದ್ದಿದ್ದೀರಿ ಅಂತ ಹೇಳಬಹುದು. ನಿಮಗೆ ಹೂಡಿಕೆಯ ಉಪಾಯಗಳನ್ನು ಹೇಳಿಕೊಡ್ತೀವಿ ಅಂತಾನೋ, ನೀವು ನಿಮ್ಮ ವಿದ್ಯುತ್ ಶಕ್ತಿ ಬಿಲ್ ಕಟ್ಟಿಲ್ಲ ಅಂತಾನೋ, ಅಥವಾ ಬೇರೆ ಇನ್ಯಾವುದೋ ತಂತ್ರವನ್ನು ಬಳಸಿ ನಿಮ್ಮನ್ನು ಹೆದರಿಸೋದಕ್ಕೆ ಯತ್ನಿಸಬಹುದು. ಈ ಭಯ ನಿಮ್ಮ ಆಲೋಚನಾ ಶಕ್ತಿಯನ್ನ ಕುಗ್ಗಿಸಬಹುದು. ಇದರಿಂದ ನೀವು ಅವರಿಗೆ ತಕ್ಷಣ ಹಣವನ್ನು ಕಳಿಸಿಬಿಡುವ ತಪ್ಪನ್ನ ಕೂಡ ಮಾಡಿಬಿಡಬಹುದು. ವಂಚನೆಯ ಕರೆಗಳನ್ನು ನೀವು ಹೇಗೆ ನಿರ್ವಹಿಸಬೇಕು?
सबसे पहले तो आपको ये ध्यान रखना है कि कोई भी व्हाट्सएप पे आया हुआ मैसेज 99.9% फेक है, उसका कभी रिवर्ट ना करें। जैसे बिजली का बिल होता है, हो सकता है आपने शायद बिजली का बिल इस बार आपसे मिस हो गया हो, तो आप ऑनलाइन जाके चेक करें, फ़ोन पे, गूगल पे। आजकल इतनी सारी जो हमारी जेन्युइन एप्लीकेशन है उनमें भी इनबिल्ट ऑप्शन होता है, और वरना आप इलेक्ट्रिसिटी बोर्ड हाउस विज़िट करें। इस तरीके से अगर आपके पास कभी चालान का कोई मैसेज आ जाता है तो उसे कम्प्लीटली इग्नोर करें और वेरिफिकेशन के लिए खुद फिज़िकली वेरीफाई जाए। ये नहीं कि व्हाट्सएप पे जिस नंबर से आपको वो मैसेज आ रहा है आप उसी को कॉल बैक कर रहे हैं, तो वो एक ट्रैप हो जाता है।
ವಂಚಕರು ಸಿದ್ಧ ವಿಧಾನಗಳನ್ನು ಬಳಸುವುದಿಲ್ಲ. ಕೆಲ ಅಂಶಗಳ ಕಡೆ ಗಮನವನ್ನು ಕೊಟ್ಟರೆ ಹಾಗೂ ಸ್ವಲ್ಪ ಎಚ್ಚರದಿಂದ ಇದ್ರೆ ನೀವು ಮೋಸ ಹೋಗೋದ್ರಿಂದ ತಪ್ಪಿಸಿಕೊಳ್ಳಬಹುದು. ನಿಮಗೆ ಗೊತ್ತಿಲ್ಲದ ಫೋನ್ ನಂಬರ್ನಿಂದ ನಿಮಗೇನಾದರೂ ಕಾಲ್ ಅಥವಾ ಮೆಸೇಜ್ ಬಂದರೆ ಹಾಗೂ ಅದೇನಾದರೂ ಟಿಕೆಟ್ ಅಥವಾ FIR ಬಗ್ಗೆ ಆಗಿದ್ರೆ ನೀವು ಅವರಿಗೆ ಕೆಲ ಪ್ರಶ್ನೆಗಳನ್ನು ಕೇಳಬೇಕು. ನಿಮಗೆ ಯಾವುದಾದರೂ ಕರೆಯ ಮೇಲೆ ಅನುಮಾನ ಬಂದಿದ್ರೆ ನೀವು ಅವರನ್ನು ನಿಮ್ಮ ಮನಸ್ಸಿಗೆ ಬರುವ ಕೆಲವು ಸರ್ವೇ ಸಾಮಾನ್ಯವಾದಂತಹ ಪ್ರಶ್ನೆಗಳನ್ನು ಕೇಳೋದಕ್ಕೆ ಆರಂಭ ಮಾಡಿ. ಅದು ಸರಿಯಾದ ಕರೆ ಆಗಿದ್ರೆ ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿಯೂ ಉತ್ತರ ಸರಿಯಾಗಿ ಸಿಕ್ಕೇ ಸಿಗುತ್ತೆ. ಅದೇನಾದರೂ ನಕಲಿ ಕರೆ ಆಗಿದ್ರೆ ಕರೆ ಮಾಡಿದವರು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಬದಲಿಗೆ ನಿಮಗೆ ಪ್ರಶ್ನೆಗಳನ್ನು ಹಾಕುತ್ತಾರೆ. ನೀವು ಯಾರಿಗೆ ದೂರು ಸಲ್ಲಿಸಬೇಕು? ನಿಮಗೂ ಸಹ Naukri.com ಅಥವಾ ಇನ್ಯಾವುದೇ ಪ್ರತಿಷ್ಠಿತ ಕಂಪನಿಯ ಹೆಸರಿನಲ್ಲಿ ನಕಲಿ ಕರೆ ಬಂದಿದ್ರೆ ಆ ಕಂಪನಿಯ ಟೋಲ್ ಫ್ರೀ ನಂಬರ್ ಅಥವಾ ಇಮೇಲ್ ವಿಳಾಸವನ್ನು ಸಂಪರ್ಕಿಸುವುದು ನಿಮ್ಮ ಮೊದಲ ಕ್ರಮ ಆಗಬೇಕು. ಆಗ ನಿಮಗೆ ಆ ವಿಷಯದ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ. ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ ಸೈಬರ್ ಅಪರಾಧ ಠಾಣೆಗೆ ದೂರು ನೀಡುವುದು ನಿಮ್ಮ ಎರಡನೆಯ ಆಯ್ಕೆಯಾಗಬೇಕು. ಇಂತಹ ಕರೆಗಳಿಗೂ Naukri.comಗೂ ಯಾವುದೇ ಸಂಬಂಧ ಇರೋದಿಲ್ಲ ಎಂಬುದನ್ನು ಇಲ್ಲಿ ಗಮನಿಸಲೇಬೇಕು.
ನೀವು ಆನ್ಲೈನ್ ದೂರನ್ನು ಸಲ್ಲಿಸಬಹುದೇ? ನಕಲಿ ಕರೆಗಳ ವಿರುದ್ಧ ನೀವು ಆನ್ಲೈನ್ ಮೂಲಕವೂ ಕೂಡ ದೂರನ್ನು ಸಲ್ಲಿಸಬಹುದು. ರಾಷ್ಟ್ರೀಯ ಸೈಬರ್ ಅಪರಾಧಗಳ ವರದಿ ಮಾಡುವ ಪೋರ್ಟಲ್ ಆಗಿರುವಂತಹ cybercrime.gov.in ಮೂಲಕ ನೀವು ದೂರನ್ನು ಸಲ್ಲಿಸಬಹುದು. ಶುಲ್ಕರಹಿತ ರಾಷ್ಟ್ರೀಯ ಸಹಾಯವಾಣಿ ಸಂಖ್ಯೆ 1930ಗೂ ಕೂಡ ಕರೆ ಮಾಡಿ ನೀವು ನಿಮ್ಮ ದೂರನ್ನು ಸಲ್ಲಿಕೆ ಮಾಡಬಹುದು. ಸಂಬಂಧಪಟ್ಟ ಪ್ರಾಧಿಕಾರಗಳ ಸಾಮಾಜಿಕ ಮಾಧ್ಯಮಗಳನ್ನು ಫಾಲೋ ಮಾಡಿ ಅವುಗಳ ಪುಟಕ್ಕೆ ಹೋಗಿ ಅದರ ಮೂಲಕವೇ ನೀವು ನೇರವಾಗಿ ದೂರನ್ನು ಸಲ್ಲಿಸಿ ಅವರ ಸಲಹೆಯನ್ನು ಕೂಡ ಪಡೆಯಬಹುದು.
ನೋಡಿ, ಅಭಯರಂತೆಯೇ ನಿಮಗೂ ಕೂಡ ಈ ನಕಲಿ ಕರೆ ಅಥವಾ ಸಂದೇಶ ಬಂದರೆ ಹೆದರಬೇಡಿ, ಅವರಿಗೆ ಯಾವ ಹಣವನ್ನು ಕಳಿಸಬೇಡಿ. ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡಿ. ಗುರುತು ಪರಿಚಯ ಇರದೇ ಇರತಕ್ಕಂಥ ಯಾವುದೇ ವ್ಯಕ್ತಿಯ ಜೊತೆಗೆ ನಿಮ್ಮ ವೈಯಕ್ತಿಕ ಅಥವಾ ಹಣಕಾಸಿನ ಮಾಹಿತಿಯನ್ನು ದಯವಿಟ್ಟು ಹಂಚ್ಕೋಬೇಡಿ. ಇಲ್ಲದಿದ್ದರೆ ಇಂತಹ ವಂಚಕರು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಬ್ಯಾಂಕ್ ಖಾತೆಯನ್ನು ಬರಿದಾಗಿಸಿಬಿಡ್ತಾರೆ. ಯಾರಾದರೂ ನಿಮಗೆ ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸ ಕೊಡಿಸೋದಕ್ಕೆ ಹಣ ಕೇಳಿದರೆ ಅಂತಹ ಕಂಪನಿಗಳು ಯಾವತ್ತೂ ಕೂಡ ಉದ್ಯೋಗವನ್ನು ನೀಡುವುದಕ್ಕೆ ಯಾವುದೇ ರೀತಿಯ ಹಣವನ್ನು ಕೇಳೋದಿಲ್ಲ ಅನ್ನೋದನ್ನು ನೀವು ತಿಳಿದಿರಲೇಬೇಕು.